ಏ ಇಲ್ಲ ಬಿಡು. Hi friends, good morning, welcome back to my YouTube channel. ನೋಡ್ರಿ ಇವಳನ್ನ.
ಹಾಂ ನೋಡಿ ಗೈಸ್, ಇವತ್ತೇನು ಗೊತ್ತಾ, ಫುಲ್ ಕ್ಯಾಮ್ರಾ ನಮ್ಮ ಅಮ್ಮಂತವೇ ಇರ್ತತೆ. ನಮ್ಮ ಅಮ್ಮ ಏನೇನು ಮಾಡ್ತಾರೆ ಅನ್ನೋದನ್ನೆಲ್ಲ ಇವತ್ತು ಫುಲ್ಲು ವಿಡಿಯೋ, ನಮ್ಮ ಅಮ್ಮ ಹೆಂಗೆ ವಿಡಿಯೋ ಮಾಡಿರ್ತಾರೋ ಹಂಗೆ ಎಡಿಟ್ ಮಾಡಾಕ್ತೀನಿ ನೋಡ್ರಿ.
ಹ್ಞೂ ನೋಡ್ರಿ, ಇವಳು ಹೆಂಗೆ ಮಾಡ್ತಾಳೆ ಗೊತ್ತಾ? ಈ ಇಷ್ಟಿಸಿಂದ ಪಿನ್ನ ಹಾಕೊಂಬಿಟ್ಟು ಬ್ಲೌಸ್ ಇಕ್ಕೊಂಡವಳು. ಇವಾಗ ಸೂಜಿ ಸಿಕ್ಕೈತೆ ಅಂತ ನನ್ನ ಬ್ಲೌಸ್ ಎಲ್ಲ ಹೊಲ್ದಿ ಹೊಲ್ದಿ ನೋಡ್ರಿ ಬಿಚ್ಕೊಂಡ್ ಕುಂತವಳೆ. ಇಂಥ ಕೆಲಸ ಮಾಡ್ತಾ ನಮ್ಮ ಬ್ಲೌಸ್ ಎಲ್ಲ ಹಾಳು ಮಾಡ್ತಾಳೆ ಇವಳು. ಇದೇ ಬುದ್ಧಿ ಕಲ್ತಿರೋದು ನೋಡ್ರಿ.
ನಮ್ಮಮ್ಮ ಕಲ್ಸಿರೋ ಬುದ್ಧಿ ಇದೆ ಗೈಸ್.
ನೋಡ್ರಿ,
ಇವ ಅಮ್ಮ ಅಮ್ಮನ ಬ್ಲೌಸ್ ಈ ಕಡೆ ನಮ್ಮ ಅಮ್ಮ ಇರೋ ಸ್ಟೈಲ್ ನೋಡ್ರಿ, ನಾನು ಇರೋ ದಪ್ಪ ನೋಡ್ರಿ.
ನೀನ್ ಯಾರು ಇಕ್ಕೊಂಡ್ ಮಾಡು ಅಂತ ಹೇಳಿದ್ದು?
ಹೌದಾ ಗೈಸ್, ಇನ್ಮೇಲೆ ನಮ್ಮ ಅಮ್ಮ ಸೀರೆ ಉಟ್ಕೊಂಡ್ರೆ ಒಂದು ರೀಲ್ಸೇ ಮಾಡಾರ. ಇದೇ ಚಾಲೆಂಜ್ ಕಣಮ್ಮ ನಿಂಗೆ.
ಬೇಡ, ಇಕ್ಕೊಂಡಿರೋ ಬಟ್ಟೆನೇ ಇಕ್ಕೊಂಡ್ ಮಾಡು, ಯಾರು ಬೇಡ ಅಂದಿದ್ದು?
ಆಯ್ತು ಹೋಗು ಹೋಗ್ ಹೋಗು ಹೋಗಲ್ಲ, ಅಡುಗೆ ಮಾಡು.
ನನ್ನ ಸೀರೆ ಯಾಕೆ ಉಟ್ಕಂತೀಯ? ಅದು ಸರಿ.
ಹನ್ನೆರಡು ಗಂಟೆ ಆದ್ರೆ ತಿಂಡಿ ಕೊಟ್ಟಿಲ್ಲ.
ತಿಂಡಿ ತಿನ್ಬೇಡ ಸುಮ್ಮನಿರು. ತಿಂಡಿ ತಿಂದು ಯಾರು ಉದ್ಧಾರ ಆಗೋರು
ಅಯ್ಯೋ ಥೂ, ಯಾವ ಸ್ಟೈಲ್ ಇದು ವಿಡಿಯೋ ಮಾಡೋದು?
ನೋಡ್ರಿ.
ಏ ಹೋಗು, ನನ್ನೇನು ತೋರಿಸ್ಬಿಡ. ಹೋಗಲ್ಲ, ಅಡುಗೆ ಗಿಡ್ಗೆ ಮಾಡ್ತೀನಿ. ಅಮ್ಮಂಗೆ ಯಾವ್ದು ಬ್ಯಾಕ್ ಕ್ಯಾಮ್ರಾ ಯಾವ್ದು ಇದು ಅಂತ ಒತ್ತಕ್ಕೆ ಬರ್ತಿಲ್ಲ.
ಅಯ್ಯೋ, ನಾನು ಕಲ್ತಿರೋದೇ ನೀನ್ ಇವಾಗ ಕಲಿತಾ ಇರೋದು ನಡಿ.
ತಗ ತಗ, ಹಾಂ ಹೋಗಿ ಹೋಗು, ಮಾಡು ಮಾಡು. ಅದು ವಿಡಿಯೋ ಆಫ್ ಮಾಡ್ಬಿಟ್ಟು ಇದು ಮಾಡ್ಕೊಬೇಕಣಮ್ಮ, ಓದ್ಬೇಕಣಮ್ಮ. ನೋಡಿ ಗೈಸ್, ನಮ್ಮಮ್ಮ ಅಕ್ಕಿ ತೊಳೆದು ಇಕ್ಕುತ್ತೈತೆ.
ಇವತ್ತು ಒಂದೇ ಸರಿ ಅಡುಗೆ ನೋಡ್ರಿ. ಇಷ್ಟನ್ನ ಸಂಜೆವರೆಗೂ ಆಗುತ್ತೆ.
ಹೌದಾ ಅಮ್ಮ ಅದು ಹೆಂಗೆ ಮಾಡುತ್ತಾ ಒನ್ ಡೇ ವಿತ್ ಅಮ್ಮ ವ್ಲಾಗ್ ಇವತ್ತು ಥಂಬ್ಲೈನೇ ಇದಾಗಿರುತ್ತೆ. ನಮ್ಮ ಅಮ್ಮನ ವ್ಲಾಗ್ ಅದು ಹೆಂಗಿರುತ್ತೆ ಅಂತ ನೋಡೋಕೆ ಕಾಯ್ತಾ ಇರಿ, ನಾಳೆ ಅಪ್ಲೋಡ್ ಮಾಡಿ ಹಾಕ್ತೀನಿ. ಹ್ಞೂ ನೋಡಿ ಗೈಸ್, ಹೂವು ಮುಟ್ಕೊಳದ ಬರೀ ಬುಳ್ಳೆ, ನಮ್ಮ ಅಮ್ಮಂದು ಕೂದಲೇ ಇಲ್ಲ
ನಿನಗೇನೊಂದು ಇಷ್ಟುದ ಹಾವಿನ ಬಾಲ ಇದ್ದಂಗ ನೋಡು,
ನೋಡ್ರಿ, ಎಷ್ಟು ಚೆನ್ನಾಗವೆ
ಮಕ ಇದ್ದಂಗವೆ. ತಂದು ಎಲ್ಲ ಇಲ್ಲಿ ಬಡಿತೀಯ,
ನೋಡಿ ಗೈಸ್. ರಾತ್ರಿ ಗಣಪತಿ ತವ ಗಣಪತಿ ತವ ಇರಲ್ಲ ಅಂತಿತ್ತ ಇವ್ವ.
ಮತ್ತೆ ಅದು ತಂದು ನೀರಿನ ಇದ್ರೊಳಗೆ ಇಕ್ತೀಯ, ತಟ್ಟೆನ ಎತ್ತದ್ರೊಳಗೆ ಬಿದ್ರೆ
ಇಕ್ಕಿದ್ನಲ್ಲ ನಾನು, ನೀನು ತಿರ್ಗಾ ಹಿಂಗೆ ಮುಡ್ಕಂತೀಯ ನೋಡಿ ಗೈಸ್. ನಾನು ಮಾರಮ್ಮ ಅಂತೆ ಇರಮ್ಮ.
ನೀನ್ ಪಾತ್ರೆ ಜೋಡ್ಸಕ್ ಆಗ್ತಿರ್ಲಿಲ್ವಾ?
ನೋಡಿ ಗೈಸ್, ಏನು ಸಾರು ಮಾಡ್ತಿದ್ಯಾ ಗೈಸ್?
ಹುಳಿ ಸಾರು, ತರಕಾರಿ ಹುಳಿ ಸಾರು,
ನಮ್ಮಮ್ಮ ಹುಳಿ ಸಾರು ಮಾಡ್ತೈತೆ, ಹುಳಿ ಸಾರು.
ಕೋಳಿ ಸಾರು ಮಾಡ್ತಾರೆ ಸೋಮವಾರ. ನೋಡ್ರಿ, ತೊಗರಿಬೇಳೆ ಇಷ್ಟು ಸಾಕು ನಮ್ಮ ಮನೆ ಸಾಂಬಾರಿಗೆ. ತೊಳೆದು ಹಾಕ್ಬೇಕು, ಪೌಡ್ರೆಲ್ಲ ಹಾಕಿರ್ತಾರಲ್ಲ, ತೊಳೆದು ಹಾಕೋಣ. ಇಷ್ಟು ಸಾಕಲ್ವಾ?
ಹೆಂಗಪ್ಪ ನಿನ್ ಇಷ್ಟ.
ನೋಡಿ ಇಲ್ಲಿ ನೋಡಿ, ಇವ್ರು ನಮ್ಮ ತಾತ ಅಜ್ಜಿ, ನಮ್ಮಮ್ಮ, ಇದು ನಮ್ಮ ಅಜ್ಜಿ, ಇವರು ನಮ್ಮ ಅಮ್ಮರ ಅಪ್ಪ ಅಮ್ಮ, ಇದು ನಮ್ಮ ಅಜ್ಜಿಯವರ ತಂಗಿ, ನಮ್ಮ ಅಜ್ಜಿಯವರ ತಮ್ಮ, ಪೃಥ್ವಿಯವರ ಅಮ್ಮ, ಅವರು ನಾನು ಇದು.
ಆಯ್ತು ಬಾ.
ಆಮೇಲೆ ಇನ್ನೊಂದು ಎಲ್ಲಮ್ಮ, ಹಾಂ ಇಲ್ಲಿ ಐತೆ ನೋಡ್ರಿ. ಇದು ನಾವು ಇದ್ರ ವ್ಲಾಗ್ ಹಾಕಿದ್ದೆ ಅಲ್ವೇನಮ್ಮ ನಾನು ಚಾಮುಂಡೆ ಚೌಡೇಶ್ವರಿಗೆ ಹೋದಾಗ, ಚೌಡೇಶ್ವರಿ ಅವಾಗಿನ ನಾನು ವ್ಲಾಗ್ ಶುರು ಮಾಡಿರಲಿಲ್ಲ ನೋಡಿ.
ಹಾ ಸಾಂಬಾರ.
ಹಾಂ ಬನ್ನಿ ಬನ್ನಿ. What are you doing?
ನೋಡ್ರಿ ತೊಗರಿಬೇಳೆ. ತೊಗರಿಬೇಳೆ ನಾನು ಹೆಂಗೆ ಗೊತ್ತಾ ಹುಳಿ ಸಾರು ಮಾಡೋದು?
ಹಾಂ
ಫಸ್ಟು ಬೇಳೆ ಬೇಯಿಸ್ಕೊಂಬಿಡ್ಬೇಕು ಒಂದು ಮೂರು ಸರಿ. ಹೆಂಗೆ ಗೊತ್ತಾ, ನುಣ್ಣಗೆ ಬೆಂದರೆ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಞೂ
ತರಕಾರಿ ಜೊತೆನೇ ಹಾಕಿದ್ರೆ ಅವು ಹಂಗಂಗೆ ಕಾಳು ಕಾಳು ಥರನೇ ಕಾಣ್ತಿರ್ತವೆ.
ಹ್ಞೂ ಓ
ಅದಕ್ಕೆ ಒಂದು ಎರಡು ಸರಿ ಮೂರು ಸರಿ ಕೂಗಿಸ್ಕೊಂಬಿಟ್ಟು ಆಮೇಲೆ ಹಾಕಿದ್ರೆ
ಹ್ಞೂ ಹ್ಞೂ ಈ ಹೂವುಗಳನ್ನು ಹಿಂಗೆ ಹಿಂದಕ್ಕೆ ಬಿಟ್ಟಿಕೊಳ್ಳಿ
ಈಗ ಒಂದು ಮೂರು ಸರಿ ಈಗ ಒಂದು ಮೂರು ಸರಿ ಕೂಗ್ಲಿ.
ಅಂತವರೆಗೂ.
ಕೂಗಿದ್ಮೇಲೆ ತರಕಾರಿ ಎಲ್ಲ ಹಚ್ಕೊಳೋಣ. ನೋಡಿ, ಹುಳಿ ಸಾರು ಮಾಡೋಕ್ಕೆ ಒಂದು ಮೂಲಂಗಿ, ಒಂದು ಕ್ಯಾರೆಟು, ಒಂದು ಗೆಡ್ಡೆಕೋಸು, ಒಂದು ಸ್ವಲ್ಪ ಹುಳ್ಳಿಕಾಯಿ. ಹುಳ್ಳಿಕಾಯಿ ಜಾಸ್ತಿನೇ ಹಾಕ್ತೀನಿ ನೋಡ್ರಿ. ಈಗ ಹುಳ್ಳಿಕಾಯಿ ಸೋಸ್ಕೊಂತ ಇದ್ದೀನಿ. ಈ ಥರ ಹಾಕೋದು ಹುಳ್ಳಿಕಾಯಿ. ಹುಳ್ಳಿಕಾಯಿ ನೋಡ್ರಿ ಹಿಂಗೆ ಸೋಸ್ಕೊಬೇಕು. ಉಳ್ಕ ಇರ್ತವೆ, ಹುಳ ಇರ್ತವೆ, ನೋಡ್ಕೊಬೇಕು ಹಿಂಗೆ. ನೋಡಿ, ಉದ್ದುದ್ದಕ್ಕೆ ಹಾಕಿದ್ರೆ ಇಷ್ಟ ನನಗೆ, ಅದಕ್ಕೆ ಉದ್ದುದ್ದಕ್ಕೆ ಹಾಕೋದು ಹಿಂಗೆ.
ಏನು ಗೊತ್ತಾ, ಇವಳು ಹೇಳ್ತಾಳೆ ನನಗೆ ವೀಡಿಯೋ ಮಾಡೋಕ್ಕೆ ಬರಲ್ಲ ಅಂತ. ನಾನು ಫೋನ್ ತಗೊಂಡ ಮೇಲೆ ಇವಳಲ್ವ ನೋಡ್ತಾ ಇರೋದು. ನಾನು ಹೇಳ್ಕೊಂಡು ಕೊಟ್ಟಿದ್ದು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಣ ಅಂತ. ಹಿಂಗೆ ಏನ್ಕೋ ಬ್ಯಾಂಕಿಗೆ ಹೋಗಿದ್ದೆ. ಬ್ಯಾಂಕಿಗೆ ಹೋದಾಗ ಬರೋವಾಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಣ ಮಾಡೋಣ ಅಂತ ಹೇಳ್ತಾನೇ ಇದ್ದೆ. ಹೇಳೋವಾಗ ಇವಳು ನಾನು ಬ್ಯಾಂಕಿಗೆ ಹೋಗಿ ಫೋನ್ ಕೊಟ್ಟು ಕಳ್ಸಿದ್ದೀನಿ ಮನೆ ತಕ್ಕೆ ಬರೋಕ್ಕೆ. ನಾನು ಏನ್ಕೋ ಗೋಲ್ಡ್ ಇಡೋಕ್ಕೆ ಅಂತ ಹೋಗಿದ್ದೆ ಬ್ಯಾಂಕಿಗೆ. ಅಲ್ಲಿ ಜಾಸ್ತಿ ದುಡ್ಡಿಗೆ ಗೋಲ್ಡ್ ಇಡಬೇಕು ಅಂದರೆ ಅಗ್ರಿಮೆಂಟ್ ಮಾಡಿಸ್ಕೊಂಬರ್ಬೇಕು ಅಂತ ಹೇಳಿದ್ರು. ಆ ಅಗ್ರಿಮೆಂಟ್ ಮಾಡ್ಸ ಬರ್ಕೊಂಬರೋಕ್ಕೆ ನಾನು ಅಲ್ಲಿ ಆಟೋ ಇಳಿದೆ. ಇವಳು ಬರ ಫೋನ್ ಕೊಟ್ಟು ಕಳಿಸ್ದೆ, ಹೂವು ಬಂದಿರ್ತವೆ, ನೀನು ಹೂವು ಕಟ್ತಾ ಇರ್ ನಡಿ, ನಾನು ಇಲ್ಲಿ ಅಗ್ರಿಮೆಂಟ್ ಮಾಡಿಸ್ಕೊಂಡು ಬ್ಯಾಂಕ್ ಹತ್ರ ಹೋಗಿ ಕೊಟ್ಬಿಟ್ಟು ಬರ್ತೀನಿ ಅಂತ. ಬರೋಷ್ಟರಲ್ಲಿ ಇವಳು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಬಿಟ್ಟವಳೆ, ಅಲ್ಲೇ ವೀಡಿಯೋನೂ ಹಾಕ್ಬಿಟ್ಟವಳೆ. ನೋಡು, ಎಲ್ಲರೂ ನೋಡವ್ರೆ. ಅವಾಗ ಓಪನ್ ಮಾಡೋದ್ಲಲ್ಲ ಬಿಡು, ಹೆಂಗೋ ಮಾಡ್ಕೊಂಡು ಹೋಗೋಣ ಅಂತ. ಇವಳ್ದು ಟೆಂತ್ ಮುಗ್ದಿತ್ತು, ಮುಂದಕ್ಕೆ ಕಳ್ಸೋಕ್ಕೆ ನಂಗೆ ಇಷ್ಟ ಇರಲಿಲ್ಲ ಇವಳು ಓದಕ್ಕೆ ಕಳ್ಸೋದು. ಸುಮ್ಮನೆ ಏನಕ್ಕೆ, ನಾನು ಟೆಂತೇ ಓದಿರೋದು, ಏನಕ್ಕೆ ಸುಮ್ಮನೆ ಅಂತೇಳಿ ಸುಮ್ಮನೆ ಹಾಗೆ ಸುಮ್ಮನೆ ಆದೆ. ಟೆಂತು ಮುಗಿದ್ಮೇಲೆ ಮನೇಲೇ ಇರ್ತಾಳಲ್ಲ ಬಿಡು, ಹೆಂಗೋ ಮಾಡ್ಕೊಂಡು ಹೋಗ್ಲಿ, ರೀಲ್ಸ್ ಮಾಡೋದು, ಸ್ಕೂಲಲ್ಲೆಲ್ಲ ಡ್ಯಾನ್ಸ್ ಚೆನ್ನಾಗಿ ಮಾಡೋಳು, ಅದಕ್ಕೋಸ್ಕರ ಬಿಡು ಹೆಂಗೋ ಮಾಡ್ಕೊಂಡು ಹೋಗ್ಲಿ, ಅವಳಿಗೂ ಟೈಮ್ ಪಾಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ರೆ ಇವಾಗ ನಿನಗೆ ಬರಲ್ಲ, ನಾನು ನಾನು ಮಾಡ್ತೀನಿ ಅಂತ ಹೇಳ್ತಾಳೆ ಇವಳು. ನಾನು ಕಲ್ತಾದ್ಮೇಲೆ ಅಲ್ವಾ, ನಾನು ಕಲ್ತಿರೋದೇ ತಾನೇ ಇವಳು ಇದು ಮಾಡೋದು. ಹಂಗೆಲ್ಲ ಹೇಳ್ತಾಳೆ, ಏನೋ ದೊಡ್ಡ ಮನ್ಸ್ತಿ ಥರ ಆಡ್ತಾಳೆ, ನಂಗೇನು ಬರಲ್ಲ, ನಾನೇನು ಮಾಡೋದು ಅಂತ ಅಂತಾಳೆ. ಈಗ ಹುಳಿ ಸಾರು ಮಾಡಿ ಮುದ್ದೆ ಮಾಡಿ ಇವಳಿಗೆ ಮುದ್ದೆ ಇಕ್ಕದ್ ಇವಳು ಮುದ್ದೆ ಉಣ್ಣಲ್ಲ, ಅನ್ನ ಉಣ್ತಾಳೆ. ಇಷ್ಟಪ್ಪ ಮುದ್ದೆ ಇಕ್ಕಿದ್ರೆ ಇಷ್ಟೊಂದು ಅಂತ ಅಂತಾಳೆ. ಅದಕ್ಕೆ ನಾನೇನು ಮಾಡ್ತೀನಿ ಗೊತ್ತಾ, ಮುರಿದ್ಬಿಟ್ಟು ಇಷ್ಟೇ ಚಿಕ್ಕ ಮಕ್ಳಿಗೆ ಉಣ್ಣ ಥರ ಇಕ್ತೀನಿ. ನೋಡ್ರಿ, ನಾನು ವೀಡಿಯೋ ಮಾಡ್ತಿರೋದಕ್ಕೆ ಉರ್ಕೊಂಡು ಓಡಾಡ್ತಾವಳೆ, ನೀನು ಹೆಂಗ್ ಮಾಡ್ತೀಯ ಮಾಡು ನೋಡೋಣ ಅಂತಾಳೆ. ನೋಡ್ರಿ, ಕ್ಯಾರೆಟು ಸೌತೆಕಾಯಿ ಎರಿಯೋದು ಹಬ್ಬದಲ್ಲಿ ಏನೋ ಮಾಡವಳೆ, ಇಲ್ಲ ಅಲ್ಲೇ ಇತ್ತು ಇಲ್ಲೇ ಇತ್ತು ಅಂತ ವಾದ ಮಾಡ್ತಾಳೆ. ಎಲ್ಲ ಹಾಕ್ಬಿಡ್ತಾಳೆ ಸಂದಿಗೆ. ಏನು ಕೊಟ್ಟರು ಜವಾಬ್ದಾರಿಯಾಗಿ ಮಡಗಲ್ಲ, ಒಂದು ಏನಾದರೂ ಕೊಡಲಿ ಜವಾಬ್ದಾರಿ ಇಲ್ಲ. ಒಂದು ಚಿಕ್ಕದೊಂದು ಒಂದು ಕ್ಲಿಪ್ ಎತ್ತಿಕ್ಕು ಅಂದ್ರೂ ಒಂದು ಜವಾಬ್ದಾರಿಯಾಗಿ ಎತ್ತಿಕ್ಕಲ್ಲ, ಎಲ್ಲಿ ಬೇಕೋ ಅಲ್ಲಿ ಹಾಕ್ತಾಳೆ. ಸೌತೆಕಾಯಿ ಎರಿಯೋದು ಹಬ್ಬದಲ್ಲಿ ಎಲ್ಲೋ ತಗೊಂಡು ಸೌತೆಕಾಯಿ ಎರಿಯೋದು ಯಾವ್ದೋ ಮೂಲಿಗೆ ಎತ್ತವಳೆ, ಮನೆ ಎಲ್ಲ ಹುಡ್ಕಿದ್ರು ಇಲ್ಲ. ಈ ನಡುವೆ ಟೌನಿಗೆ ಹೋಗಿಲ್ಲ, ತಂದಿಲ್ಲ. ನೋಡ್ರಿ, ಹಿಂಗೆ ಚಾಕುದಲ್ಲಿ ಹಿಂಗೆ ಎರ್ಕೊಂಡು ಹಾಕಂತೀನಿ. ಇದು ಯಾಕೋ ಕ್ಯಾರೆಟ್ ಬೇರೆ ಕೆಟ್ಟೋಗೈತೆ.
ದಯವಿಟ್ಟು ಕಾಲ್ ಕೂಡ ಎತ್ಬಿಡಿ.
ಏ ಸೌಂಡ್ ಕಡಿಮೆ ಇಕ್ಕು ಮುದೇವಿ. ನೋಡ್ರಿ ಕ್ಯಾರೆಟ್. ಆಮೇಲೆ ಆ ಮೂಲಂಗಿ ತಿನ್ನಕ್ಕೆ ಅಂತ ತಗೊಂಬಂದಿದ್ದು ಹಸಿದು, ಅದನ್ನ ಫ್ರಿಜ್ಜಿಗೆ ಎತ್ತಿಕ್ಕಿಲ್ಲ ನೋಡೋದೆಲ್ಲ ಬತ್ಕೊಂಡು ಹೋಗೈತೆ, ಎರೆಯೋಕ್ಕೆ ಆಗ್ತಾ ಇಲ್ಲ. ನೋಡ್ರಿ ಗೆಡ್ಡೆಕೋಸು ತಿನ್ನಬೇಕು, ಆರೋಗ್ಯಕ್ಕೆ ಒಳ್ಳೇದು ಗೆಡ್ಡೆಕೋಸು. ಬಲ್ತೋಗ್ಬಿಟ್ಟೈತೆ ಅದು. ಇನ್ನೊಂದು ಏರ್ ಪಿನ್ ಹುಡಿಕೊಡೆ, ಯಾಕೋ ಹೂವು ಬಿದ್ದು ಬಿದ್ದು ಹೋಗ್ತೈತೆ. ನೋಡಿಲ್ಲಿ ನೋಡಿಲ್ಲಿ ಏರ್ ಪಿನ್ನು, ಇಂಥ ತೊಂದ್ರೆ ಹಿಂಗೆ ಆಗೋದು. ಗ್ರೀನ್ ಕಲರ್ ಏರ್ ಪಿನ್ ತರಬೇಕಾ? ಗ್ರೀನ್ ಕಲರ್ ಪ್ಯಾಕ್ ನಾವು. ನೋಡ್ರಿ ಒಂದು ಬದನೆಕಾಯಿ ಇದೇ, ಎಲ್ಲ ಒಂದೊಂದು ಹಾಕಿದ್ರೆ ಎಷ್ಟೊಂದು ತರಕಾರಿ ಆಗ್ತತೆ. ಹುಳಿ ಸಾರು ತಿನ್ನೋಕ್ಕಾಗಲ್ಲ, ಸೊಪ್ಪು ಸಾರಾದರೂ ಊಟ ಮಾಡ್ಬೋದು, ಹುಳಿ ಸಾರಲ್ಲಿ ಜಾಸ್ತಿ ಊಟ ಮಾಡೋಕ್ಕಾಗಲ್ಲ. ಆದರೆ ಎಷ್ಟೊಂದು ದಿವಸ ಆಗೈತೆ ನಮ್ಮ ಮನೆಗೆ ಹುಳಿ ಸಾರು. ಈ ನಡುವೆಲ್ಲ ಬರೀ ಚಿಕನ್ನು ಬಿರಿಯಾನಿ, ಬರೀ ಚಿಕನ್ ಸಾರು, ಚಿಕನ್ ಕಾಳು, ಬರೀ ಇದೆ. ಇವಳು ಜಲ್ಸುರ್ಕಿ ಬರೀ ಅದೇ ಜಾಸ್ತಿ ತಿನ್ನೋದು, ಚಿಕನ್ನು ಚಿಕನ್. ಮಾತೆತ್ತಿರ್ ಬಿರಿಯಾನಿ ಮಾಡ್ತೀಯಾ, ಕಬಾಬ್ ತರಿಸ್ತೀಯಾ ಅಂತಾಳೆ ಇವಳು. ಹಂಗೆ ಬಿರಿಯಾನಿ ಕಬಾಬಿನ ರಾಣಿ, ಫ್ರೈ ತಿಂದ್ಬಿಡ್ತಾಳೆ, ಬಾಯಲ್ಲೆಲ್ಲ ಗುಳ್ಳೆ ಆಗ್ಬಿಡ್ತವೆ ಅಂತ ಗುಳ್ಳೆ ಆಯಿತು ಗುಳ್ಳೆ ಆಯಿತು ಅಂತಾಳೆ. ತಿನ್ನೋದು ಕಡಿಮೆ ತಿಂದರೆ ತಾನೆ, ಬರೀ ಚಿಕನ್ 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 ತಿಂದರೆ ಇನ್ನೇನಾಗುತ್ತೆ ಹೇಳ್ರಿ. ನೋಡ್ರಿ ಅನ್ನ ಮಾಡೋಕೆ ಇಟ್ಟಿದ್ದೀನಿ. ಅನ್ನ ಹಿಂಗೆ ಬಾಯಿ ಮುಚ್ಚಬೇಕು, ನೀರು ಹಿಂಗೈತಲ್ಲ, ಹಿಂಗೆ ಬಾಯಿ ಮುಚ್ಚಿದ್ರೆ ಅನ್ನ ಆಗುತ್ತೆ. ಹಿಂಗೆ ನೋಡ್ರಿ ಕುಕ್ಕರ್ ಇಟ್ಟಿದ್ದೀನಿ. ತೊಗರಿಬೇಳೆ ಎಲ್ಲ ಬೆಂದೈತೆ.
ನೋಡಿರಿ, ತೊಗರಿಬೇಳೆ ಬೆಂದೈತೆ. ಇದಕ್ಕಿವಾಗ ಟೊಮೊಟೊ ಸ್ವಲ್ಪ ಬೇಯಿಸ್ಕೊಂಡು ತಕ್ಕೊಳ್ಳೋಣ. ಬೇಯಿಸ್ಕೊಂಡ್ರೆ ಚೆನ್ನಾಗಿರ್ತತೆ. ತೊಳೆದು ಹಾಕಂತ ಇದ್ದೀನಿ. ಈಗ ತರಕಾರಿನೂ ಹಾಕಂತೀನಿ ಅದ್ರ ಜೊತೆನೆ. ತರಕಾರಿ ಬೇಯ್ತಾ ಇರ್ತತೆ. ಬೆಂದಾದಮೇಲೆ ಟೊಮೊಟೊ ಒಂದು ಸ್ವಲ್ಪ ಬೇಯ್ತಿದ್ದಂಗೆ ಕಾಯಿ, ಟೊಮೊಟೊ, ಒಂದೇ ಒಂದು ಸಣ್ಣದು ಈರುಳ್ಳಿ ಹಾಕೊಂಡು ರುಬ್ಬಿಟ್ಟು ಸಾಂಬಾರು ಪೌಡ್ರ್ ಹಾಕ್ಬಿಟ್ಟು ಕೂಗ್ಸಿದ್ರೆ ಹುಳಿ ಸಾರು ರೆಡಿ ಆಗುತ್ತೆ. ಏನು ಗೊತ್ತಾ, ಕೆಲವರು ಮೊನ್ನೆ ಒಂದು ವೀಡಿಯೋ ಹಾಕಿದ್ಲಿ ಇವಳು. ಅದರಲ್ಲಿ ಏನು ಹೇಳೋಳೆ ಅಂದರೆ, ಇನ್ಸ್ಟಾಗ್ರಾಮಲ್ಲಿ ಏನೇನೋ ಕ್ವಶ್ಚನ್ ಕೇಳಿ ಕ್ವಶ್ಚನ್ ಕೇಳಿದರು, ಅದ್ರ ಬಗ್ಗೆ ವೀಡಿಯೋ ಮಾಡಿ ಯೂಟ್ಯೂಬಲ್ಲಿ ಹಾಕವಳೆ. ಅದನ್ನೆಲ್ಲ ನೋಡ್ಬಿಟ್ಟು ಏನು ಗೊತ್ತಾ, ನಾನು ಹೇಳ್ತೀನಿ ಇವಳಿಗೆ, ನಾನು ಹೇಳ್ದಂಗೆ ಕೇಳಲ್ಲ. ಏನಂತ ಹಾಕೋಳೆ, ಲವ್ವರ್ ಇದ್ದಾರಾ ಅಂತ, ಲವ್ವರ್ ಇದ್ದಾರಾ ನನಗೆ ಅಂತ ಹಾಕವಳೆ ತಮ್ಲೈನು. ನೋಡ್ರಿ, ಹೇಳ್ತೀನಿ ಮುಂದೆ. ಈಗ ಇಕ್ಕಂಡೆ ಮಾಡೋದಕ್ಕೆ. ಅದರಲ್ಲಿ ಹಂಗಂತ ವೀಡಿಯೋ ಹಾಕಿರೋದಕ್ಕೆ ನಮ್ಮ ಫ್ಯಾಮಿಲಿಯವ್ರು ಯಾರ್ಯಾರೋ ನೋಡಿದ್ರಂತೆ. ನಾವು ವೀಡಿಯೋ ಮಾಡೋದನ್ನ ಏನೇನಂತ ಮೊನ್ನೆ ಯಾರೋ ಕಮೆಂಟ್ ಮಾಡಿದರು ಅಂತ ಬೈದಿದ್ಲು ವೀಡಿಯೋ ಮಾಡಿ. ಅದು ನಾನು ಮಾಡಿದ್ರೆ ಚೆನ್ನಾಗಿರೋದು, ಆದರೆ ಅವಳು ಮಾಡ್ತಾಳಲ್ವಾ, ಅವಳಿನ್ನ ಚಿಕ್ಕ ಹುಡುಗಿ, ನೀನು ಚಿಕ್ಕ ಹುಡುಗಿ, ನಾನು ಹೇಳೋದನ್ನೇ ಅವಳು ವೀಡಿಯೋ ಮಾಡಿ ಈ ಥರ ಮಾತಾಡೋಂದ್ರೆ ಅವಳೇ ಅಲ್ವಾ ವಾಯ್ಸ್ ಅವರೆಲ್ಲ ಕೊಡೋದು. ಅದಕ್ಕೆ ಅವಳು ವೀಡಿಯೋ ಮಾಡಿಬಿಟ್ಟು ಹಾಕವಳೆ. ಆ ವೀಡಿಯೋ ಮಾಡಿ ಹಾಕಿರೋದಕ್ಕೆ ಲವ್ವರ್ ಇದ್ದಾರಾ ಅಂತ ಹಾಕವಳೆ. ಏ ಹಂಗೆಲ್ಲ ಹಾಕವಳೆ, ಹಂಗೆಲ್ಲ ಹಾಕಿದ್ರೆ ಮುಂದೆ ನಿನ್ನ ಜೀವನ ಹಾಳಾಗ್ತತೆ, ಹಂಗೆಲ್ಲ ಆಗ್ತಿಯಲ್ಲ, ಆ ಥರ ಎಲ್ಲ ಮಾಡಬೇಡ ಅಂತೇಳು, ಆ ಥರ ಎಲ್ಲ ಮಾಡಿ ಕೋತ್ ಕೋತಿ ಹಂಗೆ ಆಡ್ತಾಳೆ, ಆ ಥರ ಎಲ್ಲ ಮಾಡೋದು ಬೇಡ, ನಿಲ್ಲಿಸ್ಬಿಡ್ರಿ, ಅವೆಲ್ಲ ಮಾಡೋದು ಬೇಡ ಅಂತ. ಇನ್ನೇನು ಇನ್ನೇನು ವಾಚ್ ಅವರ್ ಆಗೋ ಟೈಮ್ ಹತ್ತತ್ರ ಬಂದೈತೆ. ಇಷ್ಟು ದಿವಸದಿಂದ ಆರು ತಿಂಗಳು ಏಳು ತಿಂಗಳಿಂದ ಕಷ್ಟಪಟ್ಟು ಕೆಲವೊಬ್ಬರು ಯೂಟ್ಯೂಬಲ್ಲಿ ವೀಡಿಯೋ ಒಂದು ಕೆಲವೊಬ್ಬರು ಚಾನಲಲ್ಲಿ ಒಂದು ಐವತ್ತು ಜನ ನೋಡೋದ್ರಲ್ಲಿ ಹೆಚ್ಚೆಚ್ಚು. ನಮ್ಮಿದ್ರಲ್ಲಿ ಒಂದು ಹೆಂಗೆ ಸುಮ್ಮನೆ ಹಾಕಿದ್ರು ಒಂದು ಮುನ್ನೂರು ಇನ್ನೂರು ಒಂದು ಇನ್ನೂರು ಮೇಲೆ ಮುನ್ನೂರು ಒಳಗೆ ನೋಡೇ ನೋಡ್ತಾರೆ. ಆ ಥರ ಇದು ಮಾಡಿ ಆಲೇ ಒಂದು ಸಾವಿರದ ಮೇಲೆ ಸಬ್ಸ್ಕ್ರೈಬರ್ ಆಗವ್ರೆ. ಇವಳು ಆ ಥರ ಹಾಕಿರೋದಕ್ಕೆ ನಾನು ಹೇಳ್ದೆ ಹಾಕೋವಾಗೇನೆ ಲವ್ವರ್ ಇದ್ದಾರಾ ಅಂತ ಹಾಕೋಳೆ. ಅದನ್ನ ನೋಡ್ಬಿಟ್ಟು ಬೇರೆಯವ್ರು ನೋಡಿದ್ರೆ ನಮ್ಮ ಫ್ಯಾಮಿಲಿಯವರೆಲ್ಲ ನೋಡ್ತಾರಲ್ಲ, ನೋಡಿದಾಗ ಏ ಆ ಥರ ಅದು ಏನೋ ಅವಳು ಹೇಳವಳೆ, ಯಾರೋ ಕ್ವಶ್ಚನ್ ಕೇಳಿಯೋದಕ್ಕೆ ಆನ್ಸರ್ ಹೇಳ್ಬಿಟ್ಟು ಸುಮ್ಮನೆ ತಮ್ಲೈನ್ ಆ ಥರ ಹಾಕಿರೋದಕ್ಕೆ ಈ ಥರ ಎಲ್ಲ ಇದು ಮಾಡಿದ್ರು. ಆ ಥರ ಎಲ್ಲ ನಿನ್ನ ಜೀವನ ಹಾಳಾಗ್ತತೆ, ಕೋತ್ ಕೋತಿ ಹಂಗೆ ಆಡ್ತೀಯಾ, ಹಾಗೆಲ್ಲ ಆಡಬೇಡ, ಹೇಳು ಅವಳಿಗೆ ಅಂತ ಹೇಳಿದ್ರು. ನಂಗೆ ಯಾಕೋ ಬೇಜಾರಾಯಿತು. ಏನೋ ನಮ್ಮಿಷ್ಟ ಏನೋ ಮಾಡ್ಕೊಂತೀವಿ ತಾನೆ, ನಮ್ಮ ಮನೇಲಿ ಏನೋ ಡೈಲಿ ರೊಟೀನ್ ಏನು ಮಾಡೋದು, ಸುಮ್ಮನೆ ಈಗ ಮಾಡೋಳಲ್ವಾ ನಿಲ್ಲಿಸ್ಬಾರ್ದಂತ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ಹಿಂಗೆಲ್ಲ ತಪ್ಪು ತಿಳ್ಕೊಂತಾರೆ. ಅದು ಏನೈತೆ ಅಂತ ನೋಡಲ್ಲ, ಅದು ಮೇಲೆ ಏನು ಹಾಕಿರ್ತೀವಿ ಅಂತ ಅದ್ರ ಬಗ್ಗೆ ಹೇಳಕ್ಕೆ ಬರ್ತಾರೆ. ಅದು ಏನು ಹಾಕವ್ರೆ ಅಂತ ಅದೊಂದು ಫುಲ್ಲು ವೀಡಿಯೋ ನೋಡಲ್ಲ. ವೀಡಿಯೋ ನೋಡ್ಬಿಟ್ಟು ಕೇಳ್ಬೇಕು ತಾನೆ. ವೀಡಿಯೋ ನೋಡ್ಬಿಟ್ಟು ಏನು ಹೇಳವ್ರೆ ಅಂತ ಅರ್ಥ ಮಾಡ್ಕೊಂಡು ಮಾತಾಡಬೇಕು. ಏ ಹಂಗೆ ಮಾತಾಡ್ತಾರೆ, ಹಿಂಗೆ ಮಾತಾಡ್ತಾರೆ, ನಮ್ಮ ಫ್ಯಾಮಿಲಿಯವರೆಲ್ಲ ವೀಡಿಯೋ ನೋಡ್ಬಿಟ್ಟು ಹಂಗೆ ಹಿಂಗೆ ಅಂತಾರಂತೆ. ನಾವು ಏನು ರೊಟೀನ್ ಐತೆ, ನಾವೇನು ಕೆಟ್ಟದ್ರ ಬಗ್ಗೆ ಏನು ಮಾತಾಡಲ್ಲ. ಇರೋದು ಏನಿರ್ತತೋ ಅದೇ ತಾನೇ ತೋರಿಸೋದು. ಯಾರೋ ಮೊನ್ನೆ ಒಬ್ಬ ಕಮೆಂಟ್ ಮಾಡಿದ್ದ, ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ಗೊತ್ತಿರೋನೇ ಕಮೆಂಟ್ ಮಾಡಿದ್ದ. ಅದಕ್ಕೋಸ್ಕರ ಈಗ ಅವಳೇ ತಾನೇ ವೀಡಿಯೋ ಮಾಡೋದು, ಅದನ್ನು ವಾಯ್ಸ್ ಓವರ್ ಕೊಟ್ಬಿಟ್ಟು ಮಾತಾಡ್ಬಿಟ್ಟು ಈ ಥರ ವೀಡಿಯೋ ಮಾಡಿ ಹಾಕು ಅಂತ ನಾನೇ ಹೇಳಿದ್ದು. ಏ ಇಷ್ಟು ಚಿಕ್ಕ ಹುಡುಗಿ ನೀನು ಈ ಥರ ಎಲ್ಲ ಮಾತಾಡ್ತೀಯಲ್ಲ, ನಿಂಗೆ ಬುದ್ಧಿ ಇಲ್ವಾ, ಹಿಂಗೆಲ್ಲ ಮಾತಾಡ್ತೀಯಾ, ಯಾರು ಮಾಡೋರೋ ಅವಳು ಯಾರೋ ಟೀಚರ್ ಅಂತೆ, ಯಾರು ವೀಡಿಯೋ ಮಾಡೋರೋ ನಿಮ್ಮ ಅಕ್ಕಪಕ್ಕದ ವೀಡಿಯೋ ಎಲ್ಲ ತರಬೇಡ್ರಿ ಅಂದರೆ ಯೂಟ್ಯೂಬಲ್ಲೇ ಇದು ಮಾಡಿರೋದು, ಏನೋ ಕಮೆಂಟ್ ಮಾಡಿದ್ದು. ನಾವು ಯೂಟ್ಯೂಬಲ್ಲೇ ಬೈಬೇಕು ತಾನೆ. ಈಗ ಯಾರು ಅಂತ ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿರೋದ ಯೂಟ್ಯೂಬಲ್ಲೇ ಹೇಳ್ಬೇಕು. ಈಗ ಬೇರೆ ಯಾರೋ ನೀನು ಬೈದ ನೀನು ಬೈದ ಅಂತ ಹೋಗಿ ಕೇಳೋಕ್ಕಾಗುತ್ತಾ? ಅದು ಯೂಟ್ಯೂಬಲ್ಲೇ ಬೈದರೆ ಇನ್ನೊಂದ್ಸರಿ ಆ ಥರ ಬೈದರೆ ಇನ್ನೊಂದ್ಸರಿ ಕಮೆಂಟ್ ಮಾಡಲ್ಲ ತಾನೆ. ಕಮೆಂಟು ಮಾಡಿರೋದನ್ನೇ ನಾವು ಅದು ಹೆಂಗೆ ಅದನ್ನು ಹಾಕಿರೋದೇ ಹಾಕವಳೆ ಆ ಥರ ಗೊತ್ತು, ಹಿಂಗೆ ಕೇಳ್ತಾರೆ ಅಂತಲೇ ಗೊತ್ತು. ಅದೆಲ್ಲ ಮಾತಾಡ್ಬಿಟ್ಟು ಏ ಹಂಗಂತಾರಂತೆ ಹಿಂಗಂತಾರಂತೆ ಎಲ್ಲ ಮಾತಾಡ್ಕೊಂತಾರಂತೆ. ಮಾತಾಡ್ಕೊಳ್ಳಿ ಬಿಡ್ರಿ, ನಾವೇನು ಅಂತ ನಮಗೆ ಗೊತ್ತಿದ್ರೆ ಸಾಕಲ್ವಾ? ನಾನು ನಮ್ಮ ಮಗಳಿಗೆ ಹೇಳೋದು ಅದೇ, ನೀನು ಏನಾದರೂ ಮಾಡು, ಕೆಟ್ಟ ಹೆಸ್ರು ಅವಳಿಗೆ ಕೆಟ್ಟ ಹೆಸ್ರು ತರಬೇಡ ಅಂತಲೇ ನಾನು ಹೇಳೋದು ಅವಳಿಗೆ. ನೀನು ಏನಾದರೂ ಮಾಡು, ಎಲ್ಲ ನಾನು ರೀಲ್ಸ್ ಮಾಡೋಕ್ಕೂ ಸಪೋರ್ಟ್ ಮಾಡ್ತೀನಿ, ಎಲ್ಲದಕ್ಕೂ ಮಾಡ್ತೀನಿ, ಯೂಟ್ಯೂಬ್ ಮಾಡೋಕ್ಕೂ ಸಪೋರ್ಟ್ ಮಾಡ್ತೀನಿ, ಆದರೆ ಕೆಟ್ಟದ್ದು ಮಾತ್ರ ಮಾಡಿ ನಮಗೆ ಕೆಟ್ಟ ಹೆಸ್ರು ತರಬೇಡ ಅಂತಲೇ ಹೇಳೋದು. ಹ್ಞೂ ಅಮ್ಮ ಅಂತ ಹೇಳೋಳೆ. ಸುಮ್ಮನೆ ಯೂಟ್ಯೂಬಲ್ಲಿ ಹೇಳೋದನ್ನೇ ನಿಜದ್ದು ಅಂತ ಅನ್ಕೊಂತಾರೆ. ಈ ಥರ ಕಮೆಂಟ್ ಮಾಡಿರೋದನ್ನ ಏ ಎಲ್ಲೋ ಈಗ ಅಕ್ಕಪಕ್ಕ ಇರ್ತಾರಲ್ಲ ಅವ್ರು ನಮ್ಮ ಇದೆಲ್ಲ ಗೊತ್ತಿರ್ತತಲ್ಲ ಅಂಥವ್ರು ಕಮೆಂಟ್ ಮಾಡವ್ರೆ, ಗೊತ್ತಿರೋ ಥರನೇ ಮಾಡವ್ರೆ. ನಾವು ಅದಕ್ಕೆ ಯೂಟ್ಯೂಬಲ್ಲೇ ಬೈ ಈ ಥರ ಹಾಕು ಅಂತ ಹೇಳಿದ್ದೆ, ಅವಳು ವೀಡಿಯೋ ಮಾಡು ಅದನ್ನೇ ಹಾಕವಳೆ. ಅದಕ್ಕೆ ಅದೆಲ್ಲ ಮಾಡಬೇಡ, ಆ ಥರ ಎಲ್ಲ ಹಾಕಿದ್ಯಾ ಹಂಗೆ ಹಿಂಗೆ ಅಂತ ಎಲ್ಲ ಅಂತಾರೆ. ಎಂತೆಂಥವ್ರೆಲ್ಲ ಇರ್ತಾರಲ್ವ, ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಕೆಲವೊಬ್ಬರು ತೋರಿಕೆಗೆ ಜೀವನ ಮಾಡ್ತಾರೆ, ಅಂಥವ್ರನ್ನೆಲ್ಲ ಯಾರೋ ಅಂಥವ್ರಿಗೆ ಬಕೆಟ್ ಹಿಡಿಯೋಕೆ ಹೋಗ್ತಾರೆ, ತೋರ್ಕೊಂಡು ತೋರಿಸ್ಕೊಂಡು ಗೋಲ್ಡ್ ತಾಂಡೆ ಅದು ತಾಂಡೆ ಇದು ತಾಂಡೆ ಅಂತ. ಎಲ್ಲರ ಹತ್ರನೂ ಗೋಲ್ಡ್ ಈಗ ಆಲ್ಮೋಸ್ಟು ಎಲ್ಲರ ಹತ್ರನೂ ಇದ್ದೇ ಇರುತ್ತೆ. ಇವಾಗ ಗೋಲ್ಡ್ ಚೀಟಿ ಹಾಕೊಂಡು ಯಾರೂ ದಡ್ರಿಲ್ಲ, ಅವ್ರವ್ರು ದುಡಿಯೋ ದುಡ್ಡು ಸೇವ್ ಮಾಡ್ಕೊಂಡು ಗೋಲ್ಡ್ ತಗೊಂಡೇ ತಗೊಂತಾರೆ. ಅದನ್ನೇ ತೋರಿಕೆಗೆ ಜೀವನ ಮಾಡಬಾರ್ದು. ನಮ್ದು ಏನೈತೋ ರೊಟೀನ್ ತೋರ್ಸೋಣ, ಹಂಗಂತ ತೋರಿಕೆಗೇನೆ ಜೀವನ ಮಾಡಬಾರ್ದು. ಅಂಥವ್ರಿಗೆ ಬಕೆಟ್ ಹಿಡಿಯೋದು ಜಾಸ್ತಿ. ನಮ್ದು ಏನಿರುತ್ತೋ ಅದು ಮಾತ್ರ ತೋರಿಸ್ತೀವಿ. ಹಿಂಗೆ ತೋರಿಕೆ ಮಾಡೋರ್ದೇ ಜಾಸ್ತಿ ಜನ ನೋಡೋದು. ಹಾಗೆ ಅಲ್ವಾ ಜನ ಇರೋರನ್ನೇ ನೋಡೋದು, ಇಲ್ದವ್ರನ್ನೇನು ನೋಡಲ್ಲ. ಐತೆ ಅಂತ ಮೆರಿಬಾರ್ದು. ಕೆಲವೊಬ್ಬರು ಯೂಟ್ಯೂಬಲ್ಲಿ ಕೆಲವೊಬ್ಬರು ಯೂಟ್ಯೂಬಲ್ಲಿ ಮೆರಿತಿರ್ತಾರೆ, ದಿವಸಾ ಗೋಲ್ಡ್ ತಾಂಡೆ ಗೋಲ್ಡ್ ತಾಂಡೆ ಗೋಲ್ಡ್ ತಾಂಡೆ ಅಂದರೆ ಎಲ್ಲರೂ ತಾಂಡಿರ್ತಾರೆ ಗೋಲ್ಡು. ಆದರೆ ಕೆಲವೊಬ್ರು ತೋರಿಸ್ಕೊಂತಾರೆ, ಕೆಲವೊಬ್ರು ತೋರಿಸ್ಕೊಳಲ್ಲ ಅಷ್ಟೇ. ಅದನ್ನು ಅರ್ಥ ಮಾಡ್ಕೊಂಡು ಜೀವನ. ಏ ಹಂಗೆ ಹಿಂಗೆ ಅವ್ರ ಹತ್ರ ಗೋಲ್ಡ್ ಐತೆ ಅವ್ರ ಹತ್ರ ಇಲ್ಲ ಅಂತ ಈನ್ಗಳಿಬಾರ್ದು. ಯಾರು ಇರೋರೇ ಇರ್ತಾರ, ಇಲ್ದವರು ಇರ್ತಾರೆ ತಾನೆ. ಇರೋರ್ನ ಇಲ್ದವ್ರನ್ನ ಎಲ್ಲಾರನ್ನೂ ನೋಡಬೇಕು. ಇರೋರ್ನೇ ಇದು ಮಾಡಬಾರ್ದು, ಇಲ್ದಿರೋರ್ನು ಸ್ವಲ್ಪ ನೋಡಬೇಕು. ಹಂಗೆ ಜನಗಳು ಬಕೆಟ್ ಹಿಡಿಯೋ ಜನಗಳಲ್ವ, ಎಂತೆಂಥವ್ರೆಲ್ಲ ಇರ್ತಾರೆ ಪ್ರಪಂಚದಲ್ಲಿ. ಕೆಲವರು ತೋರಿಕೆಗೆ ಜೀವನ ಮಾಡ್ತಾರೆ. ಇಂಥವರೆಲ್ಲ ಇರೋ ಬಗ್ಗೆನೆ ಯೂಟ್ಯೂಬಲ್ಲಿ ತೋರ್ಸೋಕ್ಕೆ ಏನೂ ಇರಲ್ವಲ್ಲ ಅವರಿಗೆ, ಅದಕ್ಕೆ ತೋರಿಕೆನೇ ಜೀವನ ಆಗೋಗಿರುತ್ತೆ ಅವ್ರಿಗೆ. ಇದ್ರ ಬಗ್ಗೆ ಎಲ್ಲ ನೀವೆಲ್ಲ ಏನು ಹೇಳ್ತೀರಾ? ನನ್ನ ವೀಡಿಯೋ ಫುಲ್ ವಾಚ್ ಮಾಡ್ತೀರಾ? ನೋಡೋಣ, ಇದು ನೋಡ್ಬಿಟ್ಟು ಏನು ಕಮೆಂಟ್ ಹಾಕ್ತೀರಾ ನೋಡೋಣ. ನೋಡ್ರಿ, ಒಂದು ಸ್ವಲ್ಪ ಈರುಳ್ಳಿ ಟೊಮಟೆ ಹಣ್ಣು ಬೇಯಿಸ್ಕೊಂಡಿದ್ದೀನಿ. ಟೊಮಟೆ ಹಣ್ಣು ಬೇಯಿಸ್ಕೊಂಡಿರೋದು ಹಾಕಿ, ಕಾಯಿ ಹಾಕಿ ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಡು ಹುಳಿ ಸಾರಿಗೆ ಹಾಕಿ ಮಸಾಲೆ ಸಾಂಬಾರು ಪೌಡರ್ ಮಾಡ್ಕೊಂಡಿದ್ದೀವಲ್ಲ ಮನೇಲಿ, ಅದನ್ನು ಹಾಕಿ ಕೂಗ್ಸಿದ್ರೆ ಹುಳಿ ಸಾರು ರೆಡಿ ಆಯಿತು. ಯಾರ್ಯಾರು ಹೆಂಗೆ ಹೆಂಗೆ ಮಾಡ್ತಾರೋ, ಕೆಲವೊಬ್ಬರು ಒಗ್ಗರಣೆ ಹಾಕಿ ಬೇಯಿಸ್ಕೊಂತಾರೆ. ನನಗೆ ಬೇಯಿಸ್ಬಿಟ್ಟು ಖಾರ ಸಾಂಬಾರು ಹಾಕಿ ಮಾಡೋದನ್ನ ಇಷ್ಟ. ಅವ್ರವ್ರಿಗೆ ಬಂದಂಗೆ ಮಾಡ್ಕೊತಾರಲ್ವ. ಯಾರ್ಯಾರು ಹೆಂಗೆಲ್ಲ ಇರ್ತಾರೆ ಈಗಿನ ಕಾಲದಲ್ಲಿ, ಯಾರನ್ನೂ ನಂಬಾರ್ದು ಫ್ರೆಂಡ್ಸ್. ನಿಮ್ಮ ಅಕ್ಕಪಕ್ಕನೂ ಹಂಗೆ ಇರುತ್ತಾ? ನಮ್ಮ ಹತ್ರ ನಮ್ಮ ಮಾತಾಡ್ತಾರೆ, ಅವ್ರದ್ದೇ ಒಂಥರ. ಹೆಂಗೆ ಗೊತ್ತಾ, ನಮ್ಮ ಮನಸ್ಥಿತಿ ಅರ್ಥ ಮಾಡ್ಕೊಳಲ್ಲ ಅವ್ರು, ಇದು ಹಂಗೆ ಹೇಳ್ತಾರೆ. ನಂಗೆ ಅಂಥವ್ರನ್ನ ಕಂಡ್ರೆ ಇಷ್ಟ ಆಗಲ್ಲ. ನಮ್ಮ ಹತ್ರ ನಮ್ಮ ಮಾತಾಡ್ತಾರೆ, ಅವ್ರು ಏನೋ ಒಂಥರ ಬುದ್ಧಿ ತೋರಿಸ್ತಾರೆ. ಆ ಥರ ಇಷ್ಟ ಆಗಲ್ಲ ನನಗೆ. ನಾನು ಹೆಂಗಿರ್ತೀನೋ ನ್ಯಾಚುರಲಾಗಿ ಹಂಗೆ ತೋರಿಸ್ತಾ ಇದ್ದೀನಿ. ನೀವು ಹಂಗೆ ಇರ್ತಾರ? ನಿಮ್ಮ ಎಲ್ಲ ಅಕ್ಕಪಕ್ಕ ಎಲ್ಲ ಹಂಗೆ ಇರ್ತಾರಲ್ವ? ಎಲ್ಲರೂ ಎಲ್ಲೋದ್ರೂ ಹಂಗೆ ಇದ್ದೇ ಇರ್ತಾರೆ, ಇಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ಯಾರ್ಯಾರು ಹೆಂಗೆ ಹೆಂಗೆ ಇರ್ತಾರೆ ಅಂತ ಅರ್ಥ ಮಾಡ್ಕೊಳೋದೇ ಕಷ್ಟ. ನಮ್ಮ ಮುಂದೆ ನಮ್ಮ ಮಾತಾಡ್ತಾರೆ, ಅವ್ರದ್ದೇ ಒಂಥರ, ನಮ್ಮ ಮನಸ್ಥಿತಿ ಒಂಥರ ಇರುತ್ತೆ. ಅದು ನೋಡಿದ್ರೇ ದುರಾಂಕಾರ ಹಂಗೆ ಹಿಂಗೆ ಅಂತಾರೆ ಅಲ್ವಾ? ನಿಮ್ಮ ಅಕ್ಕಪಕ್ಕನೂ ಹಿಂಗೆ ಇರುತ್ತಾ ನೋಡಿ. ಏನು ಗೊತ್ತಾ, ನಾವು ದುಡಿಬೇಕು, ನಾವು ತಿನ್ಬೇಕಲ್ವಾ? ಬೇರೆಯವ್ರಿಗೆ ಯಾಕೆ ಹೆದ್ರ್ಕೊಂಡು ಜೀವನ ಮಾಡಬೇಕು? ನನ್ನ ಇಷ್ಟ ಹಂಗೆ ಅಪ್ಪ, ಬೇರೆಯವ್ರಿಗೆ ಹೆದ್ರ್ಕೊಂಡು ಜೀವನ ಮಾಡೋದು ನನಗೆ ಇಷ್ಟ ಆಗಲ್ಲ. ನಾವು ದುಡಿತೀವಿ, ನಾವು ತಿಂತೀವಿ. ಯಾರನ್ನೇನು ಇಲ್ದಿದ್ರೆ ಕೊಡ್ರಿ ಅಂತ ಕೇಳಲ್ವಲ್ಲ. ನಮ್ಮ ಕಷ್ಟದಲ್ಲಿ ಯಾರೂ ಬಂದು ಭಾಗಿಯಾಗಿಲ್ಲ. ಈಗ ನಾವು ಚೆನ್ನಾಗಿರೋದಕ್ಕೆಲ್ಲ ಬರ್ತಾರೆ. ನಾವು ಕಷ್ಟದಲ್ಲಿದ್ದಾಗ ಎಷ್ಟು ಕಡೆಗಣ್ಣ ಕಂಡವ್ರೆ ಅಂದರೆ ಅದು ಹೇಳ್ಬಾರ್ದು, ಆ ಥರ ಕಂಡವ್ರೆ. ಈಗ ಎಲ್ಲ ನಮಗೆ ಹೇಳಕ್ಕೆ ಬರ್ತಾರೆ. ನಾವು ಬುದ್ಧಿ ಕಲ್ತು ಇಷ್ಟೆಲ್ಲ ಮಾಡ್ಕೊಂಡು ಜೀವನ ಮಾಡ್ತಿದ್ದೀವಿ ತಾನೆ, ಈಗೆಲ್ಲ ಹೇಳಕ್ಕೆ ಬರ್ತಾರೆ.
ನಮಗೆ ಕಷ್ಟ ಸುಖ ಅನುಭವಿಸಿರೋರ್ಗೆ ಹೆಂಗಿರ್ಬೇಕು ಅಂತ ಗೊತ್ತಾಗಲ್ವಾ? ಇವ್ರ ಹತ್ರ ಹೇಳಿಸ್ಕೊಬೇಕಾ ನಾವು? ನಾವು ಯಾರ ಹತ್ರನೂ ಏರ್ಸ್ಕೊಂಡು ಯಾರು ಹೇಳಿದ್ರು ಕೇಳಲ್ಲ ನಾನು. ನನಗೇನು ಸರಿ ಅನ್ನಿಸುತ್ತೋ ನಾನು ಅದನ್ನೇ ಮಾಡೋದು. ನಮ್ಮ ಮಗಳಿಗೆ ಹೇಳೋದು ಅಷ್ಟೇ. ನಮ್ಮ ನಾನು ನಾನು ಏನು ಗೊತ್ತಾ, ನಾವು ಸರಿ ಅನ್ನಿಸ್ಕೊಂಡು ಜೀವನ ಮಾಡಿದೀವಿ ತಾನೆ. ಈಗ ನಾವು ಸರಿ ಅಂತ ಇರೋದಕ್ಕೆ ತಾನೇ ಅವರೆಲ್ಲ ಬರೋದು. ನಾವು ಸರಿ ಇಲ್ಲ ಅಂದಿದ್ರೆ ಯಾರಾದರೂ ಬರೋರಾ? ನಾನು ಅವಳಿಗೆ ಹೇಳೋದು ಅದೇ, ನಾವು ನಾವು ಸರಿ ನಾವು ಸರಿಗಿರೋದಕ್ಕೆ ಅವ್ರು ನಮ್ಮ ಮನೆ ಬಾಗ್ಲಿಗೆಲ್ಲ ಬರೋದು. ನಾವು ಕರೆಕ್ಟು ಅಂತ ಕರೆಕ್ಟ್ ಇಲ್ಲ ಅಂದರೆ ಯಾರಾದರೂ ಬರೋರಾ? ನೆಂಟರುಗಳೇ ಆಗಲಿ ಯಾರಾದರೂ ಆಗಲಿ. ಅವಳಿಗೂ ಗೊತ್ತು ಹೆಂಗೆ ನಾನು ನಾವು ಹೆಂಗೆ ಜೀವನ ಮಾಡಿದ್ದೀವಿ ಅಂತ ಎಲ್ಲ ಅರ್ಥ ಮಾಡ್ಕೊಂಡೇನೆ ಅವಳು ಯಾವತ್ತೂ ಏನು ಕೆಟ್ಟ ಹೆಸ್ರು ತಂದಿಲ್ಲ. ನೋಡಿ ಸಹಿಸ್ಕೊಳಕ್ಕಾಗಲ್ಲ, ಹಾಗೆ ಹಿಂಗೆ ಅಂತ ಜಡ್ಜ್ ಮಾಡಕ್ಕೆ ಬರ್ತಾರೆ. ನಂಗೆ ಅದು ಇಷ್ಟ ಆಗಲ್ಲ. ಬೇರೆಯವ್ರ ಹತ್ರ ಹೇಳಿಸ್ಕೊಂಡು ಜೀವನ ಮಾಡಬಾರ್ದು, ನಮಗೆ ನಾವು ಜೀವನ ಮಾಡಬೇಕು. ನನ್ನ ಇಷ್ಟ ಹಂಗೆ. ನೀವೆಲ್ಲರೂ ಹಂಗೆ ಇರ್ತೀರಾ ನೋಡಿ, ನನ್ನ ವೀಡಿಯೋ ನೋಡಿ ಕಮೆಂಟ್ ಮಾಡ್ತೀರಾ? ನನ್ನ ವಿಡಿಯೋ ನೋಡ್ಬಿಟ್ಟು ನೀವು ಎಲ್ಲ ಹಿಂಗೆ ಇರ್ತೀರಾ ಹಿಂಗೆ ಅಂತ ಕಮೆಂಟ್ ಮಾಡಿ. ಏನು ಗೊತ್ತಾ ಫ್ರೆಂಡ್ಸ್, ಬೇರೆಯವ್ರು ಜಡ್ಜ್ ಮಾಡೋದು ನನಗಿಷ್ಟ ಆಗಲ್ಲ. ನಾವು ಕಷ್ಟದಿಂದ ಒಂದೊಂದು ರೂಪಾಯಿ ಝೀರೋಯಿಂದ ಇಷ್ಟ್ರ ಮಟ್ಟಿಗೆ ಬಂದಿರೋದು ನಾವು. ಬೇರೆಯವ್ರು ನೋಡ್ಕೊಂಡು ಜೀವನ ಮಾಡಲ್ಲ, ನಮಗೆ ನಾವು ಜೀವನ ಮಾಡ್ತೀವಿ, ನಮಗೆ ಸರಿ ಅಂತ ಗೊತ್ತು ತಾನೇ. ಬೇರೆಯವ್ರಿಗೆ ಯಾಕೆ ಹೆದರ್ಕೊಬೇಕು? ಅವ್ರು ಹಂಗಂತಾರೆ, ಇವ್ರು ಹಿಂಗಂತಾರೆ. ನಮಗೆ ಸರಿ ಅಂತ ನಾವಿದ್ರೆ ಬೇರೆಯವ್ರಿಗೆ ಯಾಕೆ ಹೆದರ್ಕೊಬೇಕು? ನನ್ನ ಇಷ್ಟ ಅಷ್ಟೇ ಅಪ್ಪ. ನನಗೆ ಬೇರೆಯವ್ರಿಗೆ ಹೆದರ್ಕೊಣ ಬೇರೆಯವ್ರಿಗೆ ಹೆದರ್ಕೊಂಡು ಜೀವನ ಮಾಡೋಷ್ಟು ಹೇಳಿಸ್ಕೊಂಡು ಜೀವನ ಮಾಡಬಾರ್ದು. ನಮಗೆ ನಾವು ಕರೆಕ್ಟ್ ಇದ್ದೀವಾ ಅಷ್ಟೇ. ಏನು ಗೊತ್ತಾ ಫ್ರೆಂಡ್ಸ್, ನಾವು ಕರೆಕ್ಟ್ ಇದ್ದರೆ ಬೇರೆಯವ್ರಿಗೆ ಹೆದರ್ಕೊಂಬಾರ್ದು ಅಲ್ವಾ? ನಾನು ಅದೇ ಹೇಳೋದು ಇವಳಿಗೆ, ನಾವು ಕರೆಕ್ಟಾಗಿ ಇರ್ತೀವಲ್ವಾ, ಬೇರೆಯವ್ರಿಗೆ ಯಾಕೆ ಹೆದರ್ಕೊಂಡು ಜೀವನ ಮಾಡಬೇಕು? ಬೇರೆಯವ್ರಿಗೆ ಎದುರುತ್ರ ಕೊಡಬಾರ್ದು. ನಮಗೆ ನಾವು ನಮ್ಮ ಮಾರಕ್ಕೆ ನಮ್ಮ ಜೀವನ ನೋಡ್ಕೊಂಡಿರ್ಬೇಕು. ಕೆಲವೊಬ್ಬರು ಹೆಂಗೆ ಇದ್ರು ಜಡ್ಜ್ ಮಾಡ್ತಾರೆ, ನೀವು ಹೆಂಗಾದರೂ ಇರಿ, ನಿಮಗೆ ನೀವು ಸರಿಗಾದರೂ ಇರಿ. ನಾವು ಯಾರ ಹತ್ರನೂ ಹೇಳಿಸ್ಕೊಂಡು ಜೀವನ ಮಾಡಿಲ್ಲ, ನಾನು ಯಾರ ಹತ್ರನೂ ಹೇಳಿಸ್ಕೊಂಡೇ ಇಲ್ಲ. ನಾನು ಚಿಕ್ಕ ಹುಡುಗಿಯಿಂದನೂ ಅಷ್ಟೇ, ನಮ್ಮ ಮಗಳು ಇವಾಗ ಇದ್ದಾಗಿಂದನೂ ನನಗೆ ನನ್ನ ಮಗಳು ಈ ಏಜಲ್ಲಿ ನನಗೆ ಆಲೇ ಮದುವೆ ಆಗಿತ್ತು. ನನಗೆ ಯಾರೂ ಒಂದು ಅಡುಗೆ ಮಾಡೋದಾಗಲಿ ಒಂದು ಜೀವನ ಮಾಡೋದಾಗಲಿ ಎಷ್ಟು ಕಷ್ಟಪಟ್ಕೊಂಡು ಜೀವನ ಮಾಡಿದ್ದೀನಿ ಅಂದರೆ ಹೇಳ್ಬಾರ್ದು, ಅಷ್ಟು ಕಷ್ಟಪಟ್ಕೊಂಡು ಜೀವನ ಮಾಡಿದ್ದೀನಿ. ಏನೋ ದೇವ್ರು ಇವತ್ತು ಚೆನ್ನಾಗಿಟ್ಟವನೆ. ಈಗ ಚೆನ್ನಾಗಿದ್ದೀವಿ ಅಂದರೆ ಈಗೆಲ್ಲ ಜಡ್ಜ್ ಮಾಡಕ್ಕೆ ಬರ್ತಾರೆ, ಹಿಂಗೆಲ್ಲ ಮಾಡ್ತಾರೆ ಅಂದರೆ ಏ ಅದು ಹೇಳಿದ್ರೆ ಏನಂತಾರೆ ಗೊತ್ತಾ, ಅದನ್ನ ಯಾಕೆ ಮಾಡಬೇಕು, ಅದನ್ನ ಏನಕ್ಕೆ ಮಾಡಬೇಕು, ಅದರಿಂದ ಏನು ಬರ್ತತೆ, ಏನಕ್ಕೆ ಮಾಡ್ತೀರಾ, ಹಂಗೆ ಹಿಂಗೆ ಅಂತಾರೆ. ಆ ಹುಡುಗಿ ಜೀವನ ಹಾಳಾಗೋಗುತ್ತೆ, ನೀನು ಹಂಗೆಲ್ಲ ಮಾಡ್ತೀಯಲ್ಲ ಅಂತಾರೆ. ನಾವು ಸರಿಗಿದ್ದು ನಮ್ಮ ಮನೆಗೆ ನಾವಿದ್ರೆ ಹೆಂಗೆ ಜೀವನ ಹಾಳಾಗೋಗುತ್ತೆ ಅಲ್ವಾ ಫ್ರೆಂಡ್ಸ್? ನೀವು ಹೇಳಿ. ನಮ್ಮ ಮನೆಗೆ ನಾವು ಕರೆಕ್ಟಾಗಿದ್ದರೆ ನಾನು ನಮ್ಮ ಮಗಳಿಗೆ ಅದೇ ಹೇಳೋದು, ನಾವು ಫಸ್ಟ್ ಸರಿ ಸರಿ ಸರಿ. ನಾನು ಯಾವಾಗಲೂ ಹೇಳೋದಷ್ಟೇ, ನಾನು ಅವಳಿಗೆ ಯಾವಾಗಲೂ ಹೂವು ಕಟ್ಟುವಾಗ ಬುದ್ಧಿ ಹೇಳ್ತಿರ್ತೀನಿ, ನಾವು ಸರಿ ಇರ್ಬೇಕು ಕಣಮ್ಮ, ನಾವು ಸರಿ ಇರಬೇಕು, ಯಾರು ಯಾಕಂತಾರೆ, ನಾವು ಸರಿ ಇರಬೇಕಲ್ವಾ.
ನಾವು ಸರಿ ಇದ್ದರೆ ಯಾರು ಏನು ಅನ್ನಲ್ಲ. ಅಂದಾಗ ನಾನು ರಿಟರ್ನ್ ಕೇಳ್ತೀನಿ. ಮೊನ್ನೆ ಯಾರೋ ಅಂದರು, ಏನಕ್ಕೆ ಮಾಡ್ತೀರಾ, ಅದರಿಂದ ಏನು ದುಡ್ಡು ಬತ್ತತ್ತಾ, ಎಷ್ಟು ಬತ್ತತೆ, ಏನಕ್ಕೆ ಮಾಡ್ತೀರಾ, ಬಿಟ್ಬಿಡ್ರಿ, ಅದೆಲ್ಲ ಯಾಕೆ ಮಾಡಬೇಕು, ಹಂಗೆ ಹಿಂಗೆ ಅಂತಾರೆ. ನಮ್ಮ ಇಷ್ಟ, ನಮ್ಮ ಜೀವನ ಅಲ್ವಾ? ನಾವೇನು ಮಾಡಬೇಕು ಏನು ಬಿಡಬೇಕು ಅಂತ ನಮಗೆ ಗೊತ್ತೈತೆ. ಯಾರಿಂದ ಏನು ತಿಳ್ಕೊಬೇಕಾ? ಯಾರಿಂದ ಏನು ತಿಳ್ಕೊಬೇಕಾಗಿಲ್ಲ. ನಾನೇ ಬೇಕಂದರೆ ಬೇರೆಯವ್ರಿಗೆ ಬುದ್ ನನ್ನನ್ನು ನೋಡ್ಕೊಂಡು ಎಷ್ಟು ಜನ ನನ್ನನ್ನು ನೋಡ್ಕೊಂಡು ಬುದ್ಧಿ ಕಲ್ತವ್ರೆ. ಹಂಗಿರೋವಾಗ ನಾವು ಬೇರೆಯವ್ರ ಹತ್ರ ಯಾಕೆ ಹೇಳಿಸ್ಕೊಬೇಕು? ಹಿಂಗೆ ಯಾರೋ ಒಬ್ಳು ನಮ್ಮ ಮನೆ ಹತ್ರಕ್ಕೆ ಬರೋಳು.
ಓಕೆ ಫ್ರೆಂಡ್ಸ್, ಇದ್ರ ಕಂಟಿನ್ಯೂಷನ್ ಬ್ಲಾಗ್ನ ನೆಕ್ಸ್ಟ್ ಬ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ. Thank you.